Camera off ಮಾಡಿ ಫಸ್ಟ್.
ಏಯ್, ಒಂದ್ ನಿಮಿಷ ಇರ್ಗುರು, ಜಾಸ್ತಿ ಮಾತಾಡಬೇಡ, ಹೋಗ್ಬೇಡ. ಅಕ್ಕ, ಒಂದ್ ನಿಮಿಷ, ಫುಲ್ ತಲೆ ತಿರುಗ್ತಿದೆ. ಸೊ ಎಲ್ರು ಜೈ ಗಣೇಶ ಅನ್ಬಿಡಿ.
ಗಣಪತಿ ಹಬ್ಬಕ್ಕಾದ್ರೂ ಬಾರ ಮಾರಿ ತೋರ್ಸಾಕ.
Hi bro. ಓ ನಮಸ್ಕಾರ ಬ್ರದರ್. ಇಲ್ಲೆಲ್ಲ ಪ್ರಸಾದ ಕೊಡ್ತಾವ್ರೆ. ಸೊ ನಾವು ವೆಯ್ಟ್ ಮಾಡೋಣ. ಪ್ರಸಾದ ತಿನ್ನೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಸರ್?
ಕೊಟ್ಟರ ಲುಕ್ಕ ಬಿಡ್ಬೇಕ ಬುಕ್ಕ ಕಾಲೇಜ್ ಹುಡುಗ್ಯಾರ.
ಎಲ್ಲ ಕರ್ನಾಟಕದ ಮನೆ ಮಕ್ಕಳಿಗೆ ನಿಮ್ಮ ಪ್ರೀತಿಯ ಕನ್ನಡಿಗ ಮಾಡುವ ನಮಸ್ಕಾರ, ಸ್ವಾಗತ, ಸುಸ್ವಾಗತ ನನ್ನ ನಿಮ್ಮ ಯೂಟ್ಯೂಬ್ ಚಾನೆಲ್ಗೆ. ಗೈಸ್, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಮನೆಯಲ್ಲಿ. ನಮ್ಮ ಸಪ್ತಗಿರಿ ಗೆಳೆಯರ ಬಳಗ, ಶ್ರೀ ವಿನಾಯಕ ಕಸ್ತೂರಿ ಕನ್ನಡ ಗೆಳೆಯರ ಬಳಗ ಗಣೇಶ ಕುಣಿಸ್ತಾ ಇದಾರೆ. ಅದಕ್ಕೆ ನನ್ಗೆ ನಮ್ಮ ಅಮ್ಮನ್ಗೆ ಇನ್ವೈಟ್ ಮಾಡಿದ್ರು. ನಮ್ಮಮ್ಮ ನಮ್ಮ ದೊಡ್ಡಮ್ಮ ಮನೆಗೆ ಹೋಗಿದ್ದಾರೆ. ಇವಾಗ ನಾನು ನಮ್ಮ ತಮ್ಮ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಬನ್ನಿ. ಸೊ ಗೈಸ್, ಇವಾಗ ಸಪ್ತಗಿರಿ ಗೆಳೆಯರ ಬಳಗ ಹತ್ರ ಬಂದಿದ್ದೀವಿ. ಇನ್ವೈಟ್ ಮಾಡಿದ್ರು, ಇವಾಗ ಇಲ್ಲಿ ಬಂದಿದ್ದೀನಿ. ನೀವು ಗಣೇಶ ನೋಡಿದ್ರೆ ಶಾಕ್ ಹೋಗ್ತೀರಾ, ಅಷ್ಟು ದೊಡ್ಡದಿದೆ. ಹತ್ರದಿಂದ ತೋರಿಸ್ತೀನಿ ಗಣೇಶ ಹೇಗಿದೆ ಅಂತ, ನೋಡ್ಬಿಟ್ಟು ಕಮೆಂಟ್ ಮಾಡಿ. ನೋ ಎಲ್ಲಂದ್ರೆ ಅಲ್ಲಿ ಇರ್ತೀರಲ್ಲ ಅಣ್ಣ, ಮಸ್ತಣ ನೀವು. ಸಂತೋಣಂಗೆ ಜೈ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಮಸ್ಕಾರ, ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬದ ಶುಭಾಶಯಗಳು.
ನೋಡ್ತಾ ಇರ್ತೀವಿ.
ಗಣೇಶ ಹಬ್ಬದ ಶುಭಾಶಯಗಳು.
ನಮಸ್ಕಾರ, ನಾನು ಉದಯ ಕಾಮಿಡಿ ಖ್ಯಾತ ನಿರೂಪಕ ಮುದ್ದುಕೃಷ್ಣ.
ಅಣ್ಣ, ನೋಡಿದೀನಿ ಅಣ್ಣ ನಿಮ್ನ. ನಾವು ಫೋನೇ ಬಿದ್ದೋಯ್ತು ಅಣ್ಣಂದು. ಈ ಅಣ್ಣನ್ ಶೋ ನಾವು ಚಿಕ್ಕೋರಿದ್ರಿ, ಇಷ್ಟಿದ್ರಿ ಅನ್ಕೊಳ್ಳಿ. ಅಷ್ಟಿದ್ದಾಗಿಂದ ಈ ಅಣ್ಣನ್ ಶೋ ನೋಡ್ಕೊಂಡ್ ಬರ್ತಾ ಇದ್ವಿ ನಾವು. ಸಿಕ್ಕಾಪಟ್ಟೆ ಮಸ್ತ ಕಾಮಿಡಿ ಮಾಡ್ತೀರಾ.
ನಮ್ಮ ಸ್ನೇಹಿತರ ನೋಡಿ, ರಾಜು ಅವರು, ಜಗದೀಶ್ ಅವರು, ಸಂತು, ಹಾಗೆ ನಮ್ಮ ಮೌನ, ಹರೀಶ, ನಿಮ್ಮ ಪ್ರೀತಿ ಉದಯ ಕಾಮಿಡಿ ಖ್ಯಾತ ನಿರೂಪಕ ಮುದ್ದುಕೃಷ್ಣ. ನಮಸ್ಕಾರ, ಆಲ್ the best.
ಸಂತೋಣಂಗೆ.
Hello hello, ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಅಣ್ಣ, ಅಷ್ಟು ಉದ್ದ ಇದಾರೆ, ಹೆಂಗಣ ಗೊತ್ತಾಗಲ್ಲ. ಆದ್ರೆ ನಮ್ಮ ಅಣ್ಣ ಇವರು. ಅಣ್ಣ, ನಿನ್ ಮನ್ಸು ಡೈಮಂಡ್ ಅಣ್ಣ. KGF ಅಲ್ಲಿ ಇದೆ ಚಿನ್ನ, ನೀವೇ ನಮ್ಮ ಅಣ್ಣ.
ಕುಣಿಯೋದು ತಾಕತ್ತು, ಕುಣಿಸೋದು ನಂಗೊತ್ತು.
ಅಣ್ಣ, ಲವ್ you ಅಣ್ಣ, ಸಿಗೋಣ.
ಲವ್ you, ನಮಸ್ತೆ, thank you.
Guys, ಇವಾಗ ಗಣೇಶ ತೋರಿಸ್ತೀನಿ ಬನ್ನಿ, ಕಳ್ದೋಯ್ತೀರಾ ನೋಡ್ರಿ. ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ, ವಿಡಿಯೋ ನೋಡಿದ್ಮೇಲೆ ಕಳ್ದೋಯ್ತಾರೆ. ಸೊ ಎಲ್ರು ಜೈ ಗಣೇಶ ಅನ್ಬಿಡಿ.
ಗಣಪತಿ ಹಬ್ಬಕ್ಕಾದ್ರೂ ಬಾರ ಮಾರಿ ತೋರ್ಸಾಕ.
ಹಾಯ್.
ಓ ನಮಸ್ಕಾರ ಬ್ರದರ್.
ನಮಸ್ಕಾರ, thank you so much for coming.
ಅಷ್ಟು ಪ್ರೀತಿಯಿಂದ ಕರೆದಿದ್ದೀರಾ, ಏನ್ ಬೈ ಬರಲ್ವಾ ನಾವು?
ನಾವು ತಾನೇ ಮಾಡ್ಬೇಕು, ನಮ್ಮವ್ರು ನಾವು.
ತುಂಬಾ ಖುಷಿ ಆಯ್ತು.
ಹೆಂಗಿದೆ ಗಣೇಶ ನೋಡಿ, ಮಾತ್ರ ಸೂಪರ್ ಆಗೈತೆ.
ಗಣೇಶ ಚಿಂದಿ ಆಗಿದೆ. ಡೆಕೋರೇಷನ್ ನೆಕ್ಸ್ಟ್ ಲೆವೆಲ್ ಇದೆ. ನೋಡಿ ಗೈಸ್, ಇಷ್ಟು ಜನ ಬಂದಿದ್ದಾರೆ.
ಗುರುವೇ ಸರ್ವಲೋಕಾನಾಂ ವಿಷದೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್.
ಇಲ್ಲೆಲ್ಲ ಪ್ರಸಾದ ಕೊಡ್ತಾವ್ರೆ. ಸೊ ನಾವು ವೆಯ್ಟ್ ಮಾಡೋಣ. ಪ್ರಸಾದ ತಿನ್ನೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಸರ್?
ಕೊಟ್ಟರ ಲುಕ್ಕ ಬಿಡ್ಬೇಕ ಬುಕ್ಕ ಕಾಲೇಜ್ ಹುಡುಗ್ಯಾರ.
ಏನ್ ತಪ್ಪಿಲ್ಲ ಸರ್, ಆರಾಮಾಗಿ ದೇವರ ಪ್ರಸಾದ ತಿನ್ಬೇಕು, ವೇಟ್ ಮಾಡ್ಬೇಕು, ಕ್ಯೂ ಅಲ್ಲಿ ನಿಂತ್ಕೋಬೇಕು, ಅರ್ಜೆಂಟ್ ಮಾಡಬಾರ್ದು.
ಅಲ್ವಾ? ಗೈಸ್ ಏನ್ ಗೊತ್ತಾ, ದೇವ್ರ ಪ್ರಸಾದ ಲೈನಲ್ಲಿ ನಿಂತ್ಕೊಂಡು ಈಸ್ಕೊಂಡು ತಿಂದ್ರೆ ಅದಕ್ಕಿಂತ ಮಜಾ ಇನ್ನೇನು ಸಿಗಲ್ಲ ಅನ್ಕೊಳ್ಳಿ. ನಾವು ಚಿಕ್ಕ ವಯಸ್ಸಲ್ಲಿ ಈ ತರ ಲೈನಲ್ಲಿ ನಿಂತ್ಕೊಂಡು ಗ್ಯಾಪ್ ಅಲ್ಲಿ ನುಗ್ಬಿಡ್ತಿದ್ರಿ, ಚಿಕ್ಕವರಲ್ವಾ ಅಂತ ದೊಡ್ಡವ್ರು ಬಿಟ್ಬಿಡ್ತಿದ್ರು. ಇವತ್ತು ದೊಡ್ಡವರು ಮಗು ತರ ನಿಂತ್ಕೊಂಡಿದ್ದಾರೆ.
ನಗುವಿಗಿಂತ ಟಾನಿಕ್ ಇಲ್ಲ, ನಗುವಿನಂತ ಮ್ಯಾಜಿಕ್.
ಗಣೇಶ ಹಬ್ಬದ ಶುಭಾಶಯಗಳು.
ನಿಮಗೂ ಅಷ್ಟೇ.
Thank you.
Ganesha ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು. ನೋಡಿ ಗೈಸ್, ಬ್ಲಾಗ್ ಮಾಡ್ಕೊಂಡೆ ಬಂದ್ ಲೈನಲ್ಲಿ ನಿಂತ್ಕೊಂಡ್ಬಿಟ್ಟೆ. ನನ್ನಂತ ಕಿಲಾಡಿನೆಲ್ಲ ನೋಡಿದೀರಾ? ನೋ ಏನಣ್ಣ ಸಮಾಚಾರ? ಫುಲ್ ಡೆಂಟಲ್ ಸ್ಮೈಲ್ ಕೊಡ್ತಾ ಇದ್ದೀರಾ. ನಮಸ್ಕಾರ ಮೇಡಮ್. ಹುಷಾರು ದತ್ತ, ಹೆಲ್ಮೆಟ್ ಹಾಕೊಂಡೋಗೋ. ನನ್ನ ಫ್ರೆಂಡು ನನ್ನ ಬಿಟ್ಟು ಪ್ರಸಾದ ತಿಂತವನೆ. ಲೋ ಬಾರ ಇಲ್ಲಿ, ಅದ್ ಹೆಂಗಾದ್ರೂ ಮನ್ಸ್ ಬರುತ್ತಾ? ಹೊಟ್ಟೆ ಹಸಿತೈತಾ?
ಕಷ್ಟ ಸುಖ ಶೇರ್ ಮಾಡ್ತೀವಿ, ಒಟ್ಟೊಟ್ಟಿಗೆ ಓಡಾಡ್ತೀವಿ.
ಅಲ್ಲಿ ನೋಡಿ ಚಿಕ್ಕ ಮಗು ಹೆಂಗ್ ಹೋಗ್ತಿದೆ, ಎಷ್ಟು ಕ್ಯೂಟ್ ಆಗಿದೆ ನೋಡಿ.
ಇವಳು ಇಂದಿರನ ಊರಿನವಳೇ.
ಚೆನ್ನಾಗಿದೆ ಪ್ರಸಾದ. ಸೊ ಪ್ರಸಾದ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸ್ವೀಟು ಬಾ, ಒಂದೊಂದು ನಿಮಿಷ ಬಾಳ ಅನ್ನ ಇದೆ.
ಓ ಏನು
ಒಂದೊಂದು ನಿಮಿಷ ಬಾ ಪ್ಲೀಸ್.
ಒಂದು ಫೋಟೋ ಕೇಳ್ತಾನೆ ಕೇಳೋದು ಕೊಡಕ.
ಬ್ರೋ ಒಂದೋ ನಿಮಿಷ ಬ್ರೋ.
ಅಷ್ಟೆಲ್ಲ ನಡೀತಾ ಒಂದು ಫೋಟೋಗೋಸ್ಕರ ಅಲ್ಲಿ ನಿಮ್ಗೆಲ್ಲ ಇದು ಮಾಡಿದ್ವಿ, ಒಂದು ಫೋಟೋ ಕೊಡಕ್ಕೆ.
ಬ್ರೋ ನಾನು ಒಂದೋ ನಿಮಿಷ ಅಂದೆ, ಬಾಯಲ್ಲಿ ಅನ್ನ ಇಷ್ಟ.
ನಿಮಿಷ ಅಲ್ಲ ನೀವು ಅಲ್ಲ ಒಂದು ಫೋಟೋ
ಏ ಇಟ್ಕೋ ಕಣ ಒಂದ್ ನಿಮಿಷ.
ಕ್ಯಾಮ್ರಾ ಆಫ್ ಮಾಡಿ.
ಏಯ್,
ಕ್ಯಾಮ್ರಾ ಆಫ್ ಮಾಡಿ.
ಏಯ್, ಇಲ್ಲ. ಏಯ್, ಇರೋ ಒಂದ್ ನಿಮಿಷ ಇರ್ರಿ. ನಾನ್ ಮಾತಾಡೋ ಗಂಟೆ ಇರ್ತಿರೋ ಇಲ್ವೋ?
ಅಲ್ಲ ಒಂದು ಫೋಟೋ ತಾನೇ ಕೇಳಿ, ಏನ್ ಕೇಳ್ದ?
ಬಾಯಲ್ಲಿ ಸ್ವೀಟ್ ಇಕ್ಕಿದ್ದ, ಒಂದ್ ಸೆಕೆಂಡ್ ಇರಪ್ಪ ಅಂದೆ.
ಕ್ಯಾಮ್ರಾ ಕ್ಯಾಮ್ರಾ ಆಫ್ ಮಾಡಿ ಬ್ರೋ.
ಒಂದ್ ಸೆಕೆಂಡ್ ಅಲ್ಲ, ಒಂದ್ ನಿಮಿಷ. ಕ್ಯಾಮ್ರಾ ಏನಕ್ಕೆ ಆಫ್ ಮಾಡ್ತೀಯಾ? ನಾನ್ ಬೇರೆ ತರ ಹೇಳಿದ್ನಾ? ಕ್ಯಾಮ್ರಾ ಆನ್ ಆಗಿದೆ, ತೋರ್ಸ್ಲಾ?
ಕ್ಯಾಮ್ರಾ ಅವನು
ಏಯ್ ಕ್ಯಾಮ್ರಾ ಏನಕ್ಕೆ ಆಫ್ ಮಾಡ್ತೀಯಾ? ಏನ್ ತಪ್ಪ ಮಾಡಿದೀವಿ?
ಪರ್ಮಿಷನ್ ಕೊಟ್ರಾ?
ಲಾಗ್ ಮಾಡಕ್ ಪರ್ಮಿಷನ್ ಬೇಕಾ?
ಹೌದು, ಬೇಕು, ಪರ್ಮಿಷನ್ ಬೇಕು.
ಏ ಒಂದ್ ನಿಮಿಷ ಇರುಗುರು, ಜಾಸ್ತಿ ಮಾತಾಡಬೇಡ. ಸ್ವೀಟ್ ತಿನ್ಸ್ತಿದ್ದ, ಒಂದ್ ನಿಮಿಷ ಇರು ಅಂದೆ, ಬಾಯಲ್ಲಿ ಸ್ವೀಟ್ ಇತ್ತು.
ಹೇಳಿದ ರೀತಿ ಕರೆಕ್ಟ್ ಆಗಿದ್ದಿಲ್ಲ, ಹೇಳಿದ ರೀತಿ ಕರೆಕ್ಟ್. ಏ ಕ್ಯಾಮ್ರಾ ಆಫ್ ಮಾಡ್ಗುರು ನೀನು.
ಕ್ಯಾಮ್ರಾ ಆಫ್ ಮಾಡಕ್ ಹೋಗ್ಬೇಡ.
ಕ್ಯಾಮ್ರಾ ಆಫ್ ಆಗ್ಬೇಕು,
ಹೋಗ್ಬೇಡ ಬ್ರೋ, ಹೋಗ್ಬೇಡ.
ಬನ್ರಿ. ಸೈಡಲ್ಲಿ ಹೋಗೋಣ. ನೀವು ಕೂಗ್ತಿರೋದು.
ಏ ನೋಡೋ, ಜನ ಬರ್ತಾರೆ, ಇಡಿಯಾ ಕಣ ತೋರ್ಸ ಅವ್ರಿಗೂ. ನೋಡಿ ಗೈಸ್, ಇಷ್ಟ್ ಜನ ಬರ್ತಾ ಇದಾರೆ ಇಲ್ಲಿ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ನಮಗ್ ತೊಂದರೆ ಕೊಡ್ತಾ ಇದಾರೆ.
ಜನ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಾವು ಹೇಳ್ತಾ ಇದೀವಿ. ಜನ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಾವು ಹೇಳ್ತಾ ಇದೀವಿ.
ಏನ್ ಗೊತ್ತಾ ಬ್ರೋ, ಇವ್ರೆಲ್ಲರಿಗೂ ಪ್ರ್ಯಾಂಕ್ ಮಾಡ್ತಾರಲ್ಲ, ಅದಕ್ಕೆ ನಾವ್ ಇವತ್ತು ಇವ್ರಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಎಲ್ಲ ಪ್ಲಾನ್ ಮಾಡಿದ್ದೀವಿ.
ಬೆಂಗಳೂರಲ್ಲಿ ನಡೆಯುತ್ತೆ ಕರ್ಗ, ಬೆಂಗಳೂರಲ್ಲಿ ನಡೆಯುತ್ತೆ ಕರ್ಗ. ರೆಡಿ ಆಗಿದೆ ಟೀಮ್ ಸಪ್ತಗಿರಿ ಗೆಳೆಯರ ಬಳಗ.
ಜೋಕಾಗೆ ಇಟ್ಕೊಳ್ಳಿ, ಆಮೇಲೆ ಬೇಜಾರು ಮಾಡ್ಕೊಳ್ಳಿ.
ಏ ಇಲ್ಲಪ್ಪ. ಅಕ್ಕ ಒಂದ್ ನಿಮಿಷ, ನೆಕ್ಸ್ಟ್ ಲೆವೆಲ್ ಮಕ್ಕರ್ ಮಾಡಿದ್ರು. ನಾನು ಎಲ್ರಿಗೂ ಪ್ರ್ಯಾಂಕ್ ಮಾಡ್ತೀನಿ, ಇವ್ರು ನನಗ್ ಪ್ರ್ಯಾಂಕ್ ಮಾಡಿದ್ರು.
ನಾವು ನಿಮಗೆ ಪ್ರ್ಯಾಂಕ್ ಮಾಡಿರೋದು ಎಲ್ಲ ವಿಡಿಯೋ ಡಿಸ್ಕಸ್ ಮಾಡಿರೋದು. ನಮ್ಮ ಹತ್ರ ಒಂದು ಕ್ಲಿಪ್ ಇದೆ, ನಾವು ಅದು ನಿಮಗೆ ಕಳಿಸ್ತೀವಿ, ನೀವು ಅದನ್ನ ಯೂಟ್ಯೂಬ್ ಹಾಕ್ಲೇಬೇಕು.
ಜೊತೆ ಪ್ರ್ಯಾಂಕ್ ಮಾಡ್ತಾ ಇದೀವಿ ಅಂತ ನಾವು ಫಸ್ಟ್ ಒಂದು ಕ್ಲಿಪ್ ಮಾಡ್ಕೊಂಡಿದ್ವಿ. ಅದನ್ನ ನೀವು ಯೂಟ್ಯೂಬ್ ಹಾಕ್ಲೇಬೇಕು, ಯೂಟ್ಯೂಬ್ ಹಾಕ್ಲೇಬೇಕು, ನಾವು ಕಳಿಸ್ತೀವಿ, ನೀವು ಹಾಕ್ಲೇಬೇಕು.
ಇವತ್ತು ಯಶುಗೌಡ ಯೂಟ್ಯೂಬರ್ ಅವರು ನಮ್ಮ ಗಣೇಶಕ್ಕೆ ಬಂದಿದ್ದಾರೆ. ನಾವು ಇವತ್ತು ಅವ್ರಿಗೆ ಪ್ರ್ಯಾಂಕ್ ಮಾಡಕ್ ಹೋಗ್ತಾ ಇದೀವಿ.
ಅವ್ರು ಫುಲ್ಲು ಕರ್ನಾಟಕ ಜನತೆ ಜೊತೆ ಪ್ರ್ಯಾಂಕ್ ಮಾಡ್ತಾರೆ, ಆದ್ರೆ ನಾವು ಇವತ್ತು ಅವ್ರ ಜೊತೆ ಪ್ರ್ಯಾಂಕ್ ಮಾಡ್ತೀವಿ. ಯಾವ ಥರ ಪ್ರ್ಯಾಂಕ್ ಅಂದ್ರೆ, ನೀವು ಇಲ್ಲಿ ಬ್ಲಾಗ್ ಮಾಡಂಗಿಲ್ಲ, ಅವ್ರ ಫೋನ್ ಈ ಥರ ಕಿತ್ಕೊಳ್ಳೋದು, ವಿಡಿಯೋ ಆಫ್ ಮಾಡಿ ಅನ್ನೋದು, ಆ ಥರ ಫುಲ್ ಪ್ರ್ಯಾಂಕ್ ಮಾಡ್ತೀವಿ. ಚೆನ್ನಾಗಿರುತ್ತೆ ನೋಡಿ.
ಫುಲ್ಲು ಅವ್ರು ಒಂದ್ ಸೆಕೆಂಡ್ ದಂಗ್ ಆಗ್ಬಿಡ್ಬೇಕು ನಮ್ ಬಾಯ್ಸ್ ನೋಡ್ಬಿಟ್ಟು ಅಂತ ಪ್ರ್ಯಾಂಕ್ ಮಾಡಿ ತೋರಿಸ್ತೀವಿ.
ಬನ್ನಿ. ಅವರು ಅಲ್ಲಿ ದೇವ್ರ ಮುಂದ್ಗಡೆ ಇದಾರೆ, ಆ ಕಡೆ ಹೋಗ್ತಾ ಇದಾರೆ, ವಿಡಿಯೋ ಮಾಡ್ತಾರೆ.
ನಂದಿ ಹತ್ರ.
ಅಲ್ಲೇ ಹೋಗೋಣ. ಅಲ್ಲೇ ಹೋಗ್ತಾರೆ.
ಅಲ್ಲೇ ಹೋಗೋಣ ಬನ್ನಿ ಗಾಯ್ಸ್.
ಇದ್ದಾರೆ, ಕೈ ಮುಗಿತಾ ಇದ್ದಾರೆ, ಕೈ ಮುಗಿಲಿ, ಅಲ್ಲಿ ಬರ್ಲಿ, ಬಂದಾದ್ಮೇಲೆ ಪ್ರ್ಯಾಂಕ್ ಮಾಡೋಣ, ಬರೋರ್ಗು ಕಾಯೋಣ.
ಪ್ರ್ಯಾಂಕ್ ಮಾಡಿರೋ ವಿಡಿಯೋ ಇದೆ. ಫ್ಯಾನ್ಸ್ ಯಾರು ಏನು ಬೈಯಕ್ ಹೋಗ್ಬೇಡ್ರಿ, ನಾವು ಇವ್ರ ಜೊತೆ ಪ್ರ್ಯಾಂಕ್ ಮಾಡಿರೋದು. ಯಾರು ಏನು ಕಮೆಂಟ್ ಅಲ್ಲಿ ಅಂತೂ ಬೈಯಕ್ಕೆ ಹೋಗ್ಬೇಡ್ರಿ. ಫೋಟೋ ಕೇಳಿದ್ರು ರೋಹಿತ್ಗೆ.
ಇಲ್ಯಾರೋ ಹೊಸ ಪ್ರತಿಭೆ. Nice to meet you bro. ಇಲ್ಲ ಬ್ರೋ, ಏನ್ ಬ್ರೋ ನಿಮ್ ಹುಡುಗರು ನೆಕ್ಸ್ಟ್ ಲೆವೆಲ್ ಪ್ರ್ಯಾಂಕ್ ಮಾಡಿದ್ರು? ಹೌದಾ?
ಆಲ್ಮೋಸ್ಟ್ ಒಂದು 150 kgs ಮಾಡ್ಸಿದ್ದೀರಿ.
150 ಕೆಜಿ, 150 ಕೆಜಿ ಪ್ರಸಾದ ಮಾಡ್ಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಿದೆ, ಎಲ್ಲ ತಗೊಂತಾರೆ, ತಿಂತಾ ಇದಾರೆ.
ದುಡ್ಡು ಕೊಟ್ಟರು, ಚಿನ್ನ ಕೊಟ್ಟರು, ಈ ಅನ್ನ ಕೊಟ್ಟಿರೋಷ್ಟು ಸಂತೋಷ ಯಾವ್ದ್ರಲ್ಲೂ ಸಿಕ್ಕಲ್ಲ.
ಅಲ್ವಾ?
ಊಟ.
ಸೊ ಗೈಸ್, ಪೂಜೆ ಮಾಡ್ತಿದ್ರು, ಅಲ್ಲಿಂದ ಸೀದಾ ಈ ಕಡೆ ಬಂದ್ಬಿಟ್ಟೆ. ಏನಕ್ಕೆ ಫುಲ್ ತಲೆ ತಿರುಗ್ತಿದೆ, ಸುಸ್ತಾಗೋಯ್ತು. ಅಲ್ಲಿಂದ ಈ ಕಡೆ ಬಂದ್ಬಿಟ್ಟೆ, ಬಂದು ಗಾಡಿ ಮೇಲೆ ಕುಂತಿದ್ದೀನಿ. ಅರ್ಧ ಲೀಟ್ರ್ ನೀರು ಕುಡ್ದಿದ್ದೀನಿ. ಫುಲ್ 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 ಸುಸ್ತಾಗ್ಬಿಟ್ಟಿತ್ತು. ನೀರು ತಂದು ಕೊಟ್ಟಿದ್ದು ನಮ್ಮ ಬ್ರದರ್ಸು. ಕೈ ಕೊಡು ಬ್ರೋ. ಕೈಯಲ್ಲಿ ಫೋನ್ ಇಟ್ಕೊಂಡ್ರೆ ಕೈಯೇ ಕೊಡಲ್ವಲ್ಲ, ಹುಡುಗಿಗಾದ್ರೆ ಕೈಗೆ ಫೋನ್ ಎರಡು ಕೊಟ್ಟು ಹಿಂಗೆ ಕರ್ಕೊಂಡು ಹೋಯ್ತೀರಲ್ಲ.
ಅರ್ಥ ಆಯ್ತು ಅನ್ಸುತ್ತೆ. 5 minutes later.
ಈ ಗಾಡಿಗಿಲ್ಲ ಮಿರರು, ಈ ಗಾಡಿಗಿಲ್ಲ ಮಿರರು, ನಮ್ ಸಪ್ತಗಿರಿ ಬಾಯ್ಸ್ ಅಲ್ಲಿ ಇದೆ ಕದರು. ಏನ್ ಹೇಳ್ತೀರಾ ಬಾಯ್ಸ್? ಎಲ್ಲ ಸ್ನ್ಯಾಪ್ ಹಾಕೋದ್ರಲ್ಲಿ ಬಿಸಿ ಅವ್ರೆ.
ನೀವು ಯೂಟ್ಯೂಬ್ ಹಾಕ್ತೀರಾ ತಾನೆ?
ಹ್ಮ್, ಇದೆಲ್ಲ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ನೋಡು. ಮನೆಯಲ್ಲಿ ಕರೀತಾ ಇದಾರೆ, ಹೋಗ್ಬಿಟ್ಟು ಬರೋಣ. ಗಣೇಶ ಅಂತೂ ಅದ್ಭುತವಾಗಿದೆ. ಇಷ್ಟು ದೊಡ್ಡ ಗಣೇಶ ಈ ವರ್ಷ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಗಣೇಶ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಇಲ್ಲಿ ಬಂದಿರೋರಿಗೆಲ್ಲ ಒಳ್ಳೇದು ಮಾಡಲಿ. ಹಲೋ ಅಮ್ಮ, ಹಲೋ ಅಮ್ಮ, ನಾನು ನಿಮ್ ಮಗ. ಇವತ್ತು ನನ್ಗೆ ಬ್ರದರ್ ಸಿಕ್ಕಿದ್ದಾರೆ, ಅದು ಇವ್ರೆ. ಜೈ ಗಣೇಶ.
ಚಿಕ್ಕ ಮಗುವಿನಂತೆ ಇವನು ಕಾಣಿಸ್ತಾನೆ, ಯಾವಾಗಲೂ ಅಮ್ಮನ ಜೊತೆ ಇರ್ತಾನೆ.
ಸೊ ಎಲ್ರಿಗೂ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಕನ್ನಡನ ಎತ್ತಿ ಮೆಡ್ಸ್ರಿ.
ಸಖತ್ ಫ್ಯಾನ್ಸ್ ಇದ್ದಾರೆ ಅಣ್ಣಂಗೆ.
ದರ್ಶನ ಆಯ್ತು, ಬನ್ನಿ ಇವಾಗ ಮನೆಗೆ ಹೋಗೋಣ, ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಚಿನ್ನ ಔಟ್ ಬರಲಾ? ಗೈಸ್, ಇವಾಗ ನಮ್ ಸುನೀಲ್ ಬ್ರೋ ನೋಡಿ, ಓಪನ್ ಮಾಡು.
ರೈಸ್ ಊಟ.
ಇಷ್ಟು ರೈಸ್ ಕೊಟ್ಟಿದ್ದಾರೆ, ನೀವು ತಗೊಳ್ಳಿ, ಮತ್ತೆ ಯಾರಿಗಾದ್ರೂ ತುಂಬಾ ಹೊಟ್ಟೆ ಹಸಿರುತ್ತಲ್ಲ ಅಂತವ್ರು ಕೊಡಿ ಅಂತ ಹೇಳಿದ್ದಾರೆ.
ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಇವಾಗ ಹೆಬ್ಬಾಳ ಫ್ಲೇವರ್ ಕೆಳಗಡೆ ಬಂದಿದ್ದೀವಿ ನೋಡಿ. ಇಲ್ಲಿ ತುಂಬಾ ಜನ ಊಟ ಮಾಡ್ದಿರ ಮಲಗಿರ್ತಾರೆ, ಅವ್ರಿಗೆ ಇವತ್ತು ಹೊಟ್ಟೆ ತುಂಬಾ ಪ್ರಸಾದ ಕೊಡೋಣ. ಊಟ ಮಾಡೋದು ಇಲ್ಲೆಲ್ಲ ಹೊಟ್ಟೆ ಹಸಿಂದ ಮಲಗಿರ್ತಾರಲ್ಲ ಅಜ್ಜ ತಾತಗಳು. ಹೌದಾ? ಆ ಕಡೆ ಸೇಫ್ ಅಲ್ಲ ಸರ್? ಯೂಟ್ಯೂಬ್.
ಇವಾಗ ಟೈಮು 3:03. 3 ಗಂಟೆಗೆ ಊಟ ಮಾಡ್ತಾ ಇದ್ದೀನಿ ನೈಟು. ಅದು ದೇವ್ರ ಪ್ರಸಾದ, ಸಕ್ಕದಾಗಿದೆ. ಎರಡು ತುತ್ತು ತಿಂದಿದ್ದೀನಿ. ಇವಾಗ ಫುಲ್ ತಿಂದ್ಬಿಟ್ಟು ಬೆಳಿಗ್ಗೆ ಸಿಗ್ತೀನಿ ಗೈಸ್. ಫುಲ್ ನಿದ್ದೆ ಬರ್ತಿದೆ, ಎಡಿಟಿಂಗ್ ಮಾಡ್ತಿದ್ದೆ ಇಷ್ಟೊತ್ತು. ನೆಕ್ಸ್ಟ್ ಲೆವೆಲ್ ಬಂದಿದೆ ವ್ಲಾಗು. ಬೆಳಿಗ್ಗೆ ಸಿಗ್ತೀನಿ, ಬಾಯ್. ಸೊ ಬಸ್ಸು, ಗುಡ್ ಮಾರ್ನಿಂಗ್. ಇವಾಗ ತಾನೇ ಎದ್ದು ನಿಮ್ಮ ಮುಂದೆ ಬಂದಿದ್ದೀನಿ. ಫಸ್ಟ್ ಟೈಮು ನನಗೆ ಈ ಥರ ಪ್ರ್ಯಾಂಕ್ ಮಾಡಿದ್ದು ಈ ವರ್ಷದಲ್ಲಿ. ಮಕ್ಕರಾದೆ ಅನ್ಕೊಳ್ಳಿ, ಆದ್ರೂ ಪರವಾಗಿಲ್ಲ, ಎಲ್ಲ ನಮ್ಮ ಹುಡುಗರೆ. ಮನ್ಸ್ ಮುಟ್ಕೊಂಡು ಒಂದ್ ಹೇಳಕ್ ಇಷ್ಟಪಡ್ತೀನಿ, ನೀವು ಮಾಡೋ ಲೈಕ್ಸು, ಶೇರು, ಕಮೆಂಟ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡುತ್ತೆ. ನೀವು ಮಾಡೋ ಒಂದೊಂದು ಕಮೆಂಟ್ಸು ನೋಟಿಫಿಕೇಶನ್ ಬಂದಾಗ ನಮ್ಮ ಮುಖದಲ್ಲಿ ಒಂದು ನಗು ಬರುತ್ತೆ. ಮದರ್ ಪ್ರಾಮಿಸ್, ನಾನೊಬ್ಬನಿಗೆ ಅಲ್ಲ, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗೂ, ಎಲ್ಲ ವ್ಲಾಗರ್ಸ್ಗೂ, ಯೂಟ್ಯೂಬರ್ಸ್ಗೂ ನೀವು ಮಾಡೋ ಕಮೆಂಟ್ಸಲ್ಲಿ ಅಷ್ಟು ಶಕ್ತಿ, ಅಷ್ಟು ಪವರ್ ಇದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಆನೆಸ್ಟಾಗಿ ಲೈಕು, ಶೇರು, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ನಿಮ್ಮ ಮನೆ ಮಗನ್ನ. ನನ್ನಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ವಿಡಿಯೋದಲ್ಲಿ I am really sorry. Sorry ನಾನೇ ಕೇಳ್ತಿರೋದು, ಏನಕ್ಕೆ ಅಂದ್ರೆ ವಿಡಿಯೋ ನಾನೇ ಅಲ್ವಾ ಮಾಡಿರೋದು. ಗೈಸ್, ಇನ್ನೂ ಮುಖ ತೊಳ್ದಿಲ್ಲ, ಆದ್ರೂ ಆನೆಸ್ಟ್ ಆಗಿ ಕಾನ್ಫಿಡೆಂಟ್ ಅಲ್ಲಿ ಮಾತಾಡ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಯಾವ ತರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೋಸ್ಕರ ಮಾಡ್ತೀನಿ. ಬಾಯ್ ಬಾಯ್.